ಹಾಯ್, ನಮಸ್ತೆ ಡಿಯರ್ ಫ್ರೆಂಡ್ಸ್. ಕೆಲವೊಬ್ರದ್ದು ಆಟಿಟ್ಯೂಡ್ ಯಾವ ಥರ ಇರುತ್ತೆ ಅಂತಂದರೆ, ಯಾವಾಗಲೂ ಸ್ಮೈಲಿಂಗ್ ಫೇಸಲ್ಲಿ ಇರ್ತಾರೆ. ಎಲ್ಲಿ ಹೋದರೂ ಕೂಡ ಯಾರು ಮಾತಾಡಿಸ್ಲಿ ಬಿಡಲಿ, ಅವರನ್ನು ತುಂಬ ಚೆನ್ನಾಗಿ ಇವರೇ ಮಾತಾಡಿಸ್ತಾರೆ. ಅವರು ಎನ್ರೋಲ್ ಆಗಲಿ ಬಿಡಲಿ, ಇವರೇ ಎನ್ರೋಲ್ ಮಾಡ್ಕೊಳ್ತಾರೆ, ಇಲ್ಲ ಹೋಗಿ ಅವರಿಗೆ ಇವರೇ ಎನ್ರೋಲ್ ಆಗಿಬಿಡ್ತಾರೆ. ಸೊ ಈ ಥರ ಆಟಿಟ್ಯೂಡ್ ಇರೋರು ಕೆಲವ್ರಿಗೆ ಇಷ್ಟ ಆಗ್ತಾರೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಹಾಗಂತೇಳಿ ಇಷ್ಟ ಆಗಲ್ಲ ಅಂತೇಳಿ ನಾವು ನಮ್ಮ ಆಟಿಟ್ಯೂಡ್ನ ಚೇಂಜ್ ಮಾಡ್ಕೊಳ್ಳೋದು ಬೇಡ. ಸೊ ನಾವೆಲ್ಲರೂ ಕೂಡ ನಮ್ಮ ಆಟಿಟ್ಯೂಡನ್ನು, ನಮ್ಮ ಮನೋಭಾವನ ನಾವು ಹೇಗಿದೆಯೋ ಹಾಗೆ ಮುಂದುವರಿಸೋಣ ಅನ್ನೋದು ನನ್ನ ಮಾತಾಗಿದೆ. ಯಾಕೆ ಅಂತಂದರೆ, ಕಣ್ಣಾರೆ ಕಂಡರೂ ಸಹ, ಕಿವಿಯಾರೆ ಕೇಳಿದರೂ ಸಹ ಬ್ಲೇಮಿಂಗ್ಸು. ಇವರು ಇವ್ರು ನೆಕ್ಸ್ಟ್ ಡೇನೇ ಹೋಗ್ಬಿಟ್ಟು ಯಾರು ಬ್ಲೇಮಿಂಗ್ ಮಾಡಿರ್ತಾರೋ ಅವ್ರನ್ನ ಮಾತಾಡಿಸ್ಬಾರ್ದು ಅಂತ ಏನಿಲ್ಲ. ಸೊ ಎದುರುಗಡೆ ಬಂದರು ನೆಕ್ಸ್ಟ್ ಡೇ ಅಂತಂದರೆ ಅವ್ರನ್ನ ಕಾಮನ್ನಾಗೆ ಮಾತಾಡಿಸ್ತಾರೆ. ಯಾಕೆಂದರೆ ಇವ್ರಿಗೆ ಅರ್ಥ ಆಗಿರುತ್ತೆ ಜೀವನ ಅಂದರೆ ಏನು ಅಂತ. ಇದು ಜಸ್ಟ್ ಓನ್ಲಿ ಒಂದಿನ ಎರಡು ದಿನದ ಜೀವನ ಅಲ್ಲ. ಸೊ ನಾವು ರುದ್ರಭೂಮಿಗೆ ಹೋಗೋವರೆಗೂ ನಮ್ಮ ಲೈಫಲ್ಲಿ ಜನ ಬರ್ತಾನೆ ಇರ್ತಾರೆ. ಸೊ ಬಂದಿರೋ ಜನನೇ ಜಾಸ್ತಿ ಬರ್ತಾರೆ. ಸೊ ಅವರೊಟ್ಟಿಗೆ ನಾವು ಜೀವನ ಮಾಡಬೇಕಾಗಿರೋದು ಸಮಾಜಮುಖಿಯಾಗಿ. ನಾವೆಲ್ಲರೊಟ್ಟಿಗೂ ಸಹಬಾಳತ್ವದಿಂದ ಜೀವನ ಮಾಡಿದ್ರೇ ಸೊ ನಮಗೆ ಏನಾದ್ರೂ ನಮ್ಮ ನೆಕ್ಸ್ಟ್ ಜನ್ರೇಷನ್ನಿಗೆ ಒಳ್ಳೆಯದಾಗೋದು. ಸೊ ಇದೆಲ್ಲನೂ ಕರ್ಮ ಮಾರ್ಗ ಇವರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಇವ್ರ ಆಟಿಟ್ಯೂಡೇ ಪಾಸಿಟಿವ್ ಆಗಿರುತ್ತೆ. ಸೊ ಹಾಗಂತೇಳಿ ಇವ್ರು ಬಂದು ಮಾತಾಡಿಸ್ತಾರೆ ಅಥವಾ ಫಂಕ್ಷನಲ್ಲಿ ಎಲ್ಲ ಫಂಕ್ಷನಲ್ಲೂ ಇವ್ರು ನಗ್ನಗ್ತಾ ಇರ್ತಾರೆ ಅಂತೇಳಿ ಇವ್ರಿಗೆ ಕಷ್ಟ ಇಲ್ಲ ಅಂತನೂ ಅಲ್ಲ, ಬಂದು ಮಾತಾಡಿಸ್ತಾರೆ ಅಂತಂದೇಳಿ ಇವ್ರು ಗತಿಗೆಟ್ಟವರು ಅಲ್ಲ. ಯಾಕೆ ಅಂತಂದರೆ ಸೊ ಇವರಿಗೆ ವ್ಯಕ್ತಿ ಬೇಕಾಗಿರುತ್ತೆ. ಸೊ ಖುಷಿಯಾಗಿರಬೇಕು ಅನ್ನೋದು ಇವರ ಮನೋಭಾವ ಆಗಿರುತ್ತೆ. ಸೊ ಹಾಗಾಗಿ ಇವ್ರು ಬಂದು ಮಾತಾಡಿಸ್ತಾರೆ. ಅವರೇ ಬಂದು ವಾಲಂಟ್ರಿಯಾಗಿ ಮಾತಾಡಿಸಿದ್ದಾರೆ ಅಂದ ತಕ್ಷಣ ಸೊ ಇವರಿಗೆ ನಾನು ಬೇಕು ಸೊ ಅಂತ ಬೀಗೋದೇನು ಬೇಡ. ಸೊ ಹಾಗಾಗಿ ನಾವೆಲ್ಲರೂ ಸಹಬಾಳತ್ವದಿಂದನ, ಸಹಬಾಳತ್ವ ಅಂದರೆ ಏನು? ಸೊ ದೊಡ್ಡ ಮಾತೇನಲ್ಲ, ಎಲ್ಲರೂ ಖುಷಿಯಾಗಿರೋದೇ ಸಹಬಾಳತ್ವ, ಎಲ್ಲರೊಟ್ಟಿಗೂ ಜೀವನ ಮಾಡೋದೇ ಸಹಬಾಳತ್ವ. ಸೊ ಕಷ್ಟ ಬಂದಾಗ ಒಂಥರ ಇರೋದು, ಸುಖ ಬಂದಾಗ ಇನ್ನೊಂದು ಥರ ಇರೋದು. ಸೊ ಫಂಕ್ಷನ್ಸ್ಗಳಲ್ಲಿ ನಾಟಕ ಮಾಡಿಕೊಂಡು ನಗ್ ನಗ್ತಾ ಇರೋದು, ಇದೆಲ್ಲ ಏನೂ ಬೇಡ. ಸೊ ಹೃದಯದಿಂದ ನಾವು ನಗೋಣ, ಹೃದಯದಿಂದ ಜನರನ್ನ ಪ್ರೀತಿ ಮಾಡೋಣ, ಹೃದಯದಿಂದ ನಾವು ಜನರೊಟ್ಟಿಗೆ ಇರೋಣ. ಸೊ ಒಂದೇ ಅರ್ಥ ಆಗಿರೋದು, ಯಾರು ಸಕ್ಸಸ್ ಆಗಿದ್ದಾರೆ ಅವರು ದುಡ್ಡನ್ನೆಲ್ಲ ಸಂಪಾದನೆ ಮಾಡಿರೋದು ಜನರನ್ನು. ಸೊ ಜನರ ಮನಸ್ಥಿತಿನ ಜನನೇ ಅರ್ಥ ಮಾಡ್ಕೊಳ್ಳಲ್ಲ. ಸೊ ವ್ಯಕ್ತಿಗೆ ವ್ಯಕ್ತಿನೇ ಶತ್ರು ಆಗಿರ್ತಾನೆ. ಸೊ ಯಾವ ಪ್ರಾಣಿಗಳು ನಮ್ಮನ್ನು ಶತ್ರುತ್ವ ತಗೊಳ್ಳಲ್ಲ. ಯಾಕೆ ಅಂತಂದರೆ ನೀವೇ ಜಗ್ಗು ಕಚ್ಚಾಡ್ಕೊಂಡು ಸಾಯ್ತಾ ಇದ್ದೀರಾ, ನಾನು ಯಾಕೆ ಬರಬೇಕು ಅಂತ ಪ್ರಾಣಿಗಳು ಹೇಳ್ತವೆ ಅಂತ ಅನಿಸುತ್ತೆ. ಸೊ ಡಿಯರ್ ಫ್ರೆಂಡ್ಸ್, ಹಾಗಾಗಿ ನಾವು ವ್ಯಕ್ತಿ ವ್ಯಕ್ತಿಗಳಾಗಿ ಯಾಕೆ ಕಚ್ಚಾಡಿಕೊಂಡು ನಾವು ದೂರ ಆಗಬೇಕಾಗಿದೆ. ಸೊ ಹಾಗಾಗಿ ನಮ್ಮ ಈ ಸಹಬಾಳತ್ವ ಎಲ್ಲರೊಟ್ಟಿಗೆ ಹೀಗೆ ಮುಂದುವರೆದ್ರೆ ಸೊ ನಾವೆಲ್ಲರೂ ಖುಷಿಯಾಗಿರೋದಕ್ಕಾಗೋದು. ನೆಮ್ಮದಿ ಶಾಂತಿ ಅಂತೇಳಿ ದೊಡ್ಡ ದೊಡ್ಡ ಮಾತಾಡೋದು ಬೇಡ. ಸೊ ನೆಮ್ಮದಿ ನಾವು ಚಿಕ್ಕ ಚಿಕ್ಕ ಆಟಿಟ್ಯೂಡನ್ನು ಬದಲಾಯಿಸ್ಕೊಂಡ್ರೇ ನಮಗೆ ನೆಮ್ಮದಿ ಸಿಕ್ಕೋಗ್ಬಿಡುತ್ತೆ. ನಮ್ಮ ಜೊತೆಗಿರೋರ ಜೊತೆಗೆ ಯಾರು ಕಣ್ಣಿಗೆ ಕಾಣಿಸ್ತಿದ್ದಾರೆ, ಯಾರು ನಮ್ಮ ಹತ್ರ ಇದ್ದಾರೆ, ಯಾರು ನಮ್ಮ ಹೃದಯಕ್ಕೆ ಕನೆಕ್ಷನ್ನಲ್ಲಿದ್ದಾರೆ, ಅವರೊಟ್ಟಿಗೆ ಯಾವುದೇ ಜಡ್ಜ್ಮೆಂಟ್ ಇಲ್ದಂಗೆ ಚೆನ್ನಾಗಿದ್ದುಬಿಟ್ರೆ ಅಲ್ಲೇ ಬಂದೋಯ್ತು ನಮಗೆ ಸುಖ ಶಾಂತಿ ನೆಮ್ಮದಿ ಅನ್ನೋದು. ಸೊ ಹಾಗಾಗಿ ನಾವೆಲ್ಲರೂ ಎಲ್ಲರೊಟ್ಟಿಗೂ ಸ್ಮೈಲಿಂಗ್ ಫೇಸಿಂದ ಖುಷಿಯಾಗಿರೋಣ. ನೀವೇನಂತೀರಾ?